ಇದು ನಂಬರ್ ಯಾರಿದ್ದಾರೆ? ಇಲ್ಲ, ಆಫೀಸರ್ ಸಂಬಂಧ ಕನ್ಸರ್ನ್ ಏನು ಏನು ನಿಮ್ಮ ಹೆಸರು? ಮಹೇಂದ್ರ. ನಿಮ್ ಕಡೆ ಎಷ್ಟು ಎಸ್ಟಾಬ್ಲಿಷ್ಮೆಂಟ್ ಬರ್ತಾವಪ್ಪ? ಇಲ್ಲ, ನಮ್ಮಲ್ಲಿ ಎಷ್ಟು ಬರ್ತಾರೆ ನಿಮ್ಗೆ? ಎಷ್ಟು ಇಂಡಸ್ಟ್ರೀಸ್ ಬರ್ತಾರೆ?
ನಿಮ್ಮಲ್ಲಿ
ನೀವು ಹೇಳ್ಬಿಟ್ರೆ ಸಾಕು, ನಾವು ಆಮೇಲೆ ನೋಡ್ತೀವಿ.
2526 ಇನ್ಕ್ಲೂಡಿಂಗ್ ಪ್ರೈಮರಿ ಕ್ಲಿನಿಕ್ಸ್ ಸೇರಿ 10 ಬರ್ತದೆ
ಸರ್, ಎಷ್ಟು ಎಸ್ಟಾಬ್ಲಿಷ್ಮೆಂಟ್ ಬರ್ತಾವೆ ನಿಮಗೆ ಇಂಡಸ್ಟ್ರೀಸ್?
ಸರ್. ಲಾಸ್ಟ್ ಜನವರಿಯಿಂದ ಮೇವರೆಗೆ ಟೋಟಲ್ 133 ಅಪ್ಲಿಕೇಶನ್ಸ್ ಬಂದಿದೆ ಸರ್. ಅದರಲ್ಲಿ ಎಸ್ಟಾಬ್ಲಿಷ್ಮೆಂಟು 33 ಸರ್, ಎಕ್ಸ್ಪ್ಯಾನ್ಷನ್ 12 ಸರ್.
ಇವಾಗ ನೀವು ಎಲ್ಲ ಪೆಂಡಿಂಗ್ ಇದೆ, ಮುಗಿದೋಗಿದೆ?
ಸರ್, ನಮ್ಮದು 5 7 ಅಪ್ಲಿಕೇಶನ್ ಪೆಂಡಿಂಗ್ ಸರ್.
ಎಷ್ಟು ದಿವಸದಿಂದ ಇದೆ?
ಸರ್, ಇಲ್ಲ ಸರ್, ಅದು ವಿತಿನ್ ಡ್ಯೂ ಡೇಟ್.
ಡ್ಯೂ ಡೇಟ್ ಅಂದ್ರೆ?
30 ಡೇಸ್. ಗ್ರೀನ್ಗೆ 30 ಡೇಸ್ ಇದೆ ಸರ್, ಆರೆಂಜ್ಗೆ 60 ಡೇಸ್, ರೆಡ್ಗೆ 90 ಡೇಸ್. ನಮಗೆ ರೀಜನಲ್ ಆಫೀಸ್ಗೆ ಓವರ್ಸ್ ಇರೋದು ಒಂದು ಗ್ರೀನ್ ಕ್ಯಾಟಗರಿ ಇಶ್ಯೂ ಮಾಡಿದ್ವಿ ಮಿಕ್ಕಿದ್ದನ್ನು ಫಾರ್ವರ್ಡ್.
ಆಯ್ತು. ಇವಾಗ ಅದು ಬಿಟ್ಟು ಮಿಕ್ಕಿದ ಯಾವ್ದು ಪೆಂಡಿಂಗ್ ಇಲ್ಲ ನಿಮ್ಮ ಹತ್ರ?
ಇಲ್ಲ ಸರ್, ಟೋಟಲ್ 13 ಇದೆ ಸರ್, ಎಲ್ಲ ಟೈಪ್ ಅಪ್ಲಿಕೇಶನ್ ಸೇರಿ.
ಸಕಾಲ ಬಿಡಿ, ಅವ್ರು ಮಾಡ್ತಾರೆ. ಇವಾಗ ಎಷ್ಟು ಇಂಡಸ್ಟ್ರಿ ಮಾಡಿದ್ರಿ ನಿಮ್ಮಲ್ಲಿ?
ಟೋಟಲ್ 13 ಇದೆ ಸರ್.
ಇಲ್ಲಿ ಇಂಡಸ್ಟ್ರಿ ಎಷ್ಟಿದೆ ನಿಮ್ಮ ಜೂರಿಡಿಕ್ಷನ್?
ಸರ್,
ನೀವೆಲ್ಲಪ್ಪ ಹಿಂಗೆ ಗೊಬ್ಬರ ಹೇಳ್ಬಿಡ್ಬೇಕ್ರಿ. 2 ನಿಮಿಷ. ಇಂಡಸ್ಟ್ರಿ ಎಷ್ಟಿದೆ?
ನಾನು ಹೊಸದಾಗಿ ಬಂದೇನೆ ಸರ್.
ನಿಮ್ಮ ಹೇಳಿ ಮೇಡಮ್, ನಿಮ್ಗೆ ಗೊತ್ತಿದೆ.
ನಾನು ಹೊಸದಾಗಿ ಬಂದೇನೆ ಸರ್.
ಶಿವಕುಮಾರ್ ಹೊಸದಾಗಿ ಬಂದಿದ್ದಾರೆ, ಅವರು ಒದ್ದಾಡ್ತಾ ಇದ್ದಾರೆ.
ಮೇಡಮ್ ಕೊಡಿ ಹೇಳ್ತಾರೆ.
ಸರ್,
ಎಷ್ಟು ಇಂಡಸ್ಟ್ರಿ ಇದೆ, ಎಷ್ಟು ಅಮ್ಮ ಮೇಡಮ್ ಬರ್ಕೊಂಬಿಡ್ಬೇಕಾದ್ರೆ ಎಷ್ಟು ಇಂಡಸ್ಟ್ರಿ ಇದೆ, ಎಷ್ಟು ಹಾಸ್ಪಿಟ್ಲ್ ಇದೆ, ಎಷ್ಟು ನಿಮ್ಮ ಈ ಗಲೀಜು ನೀರೆಲ್ಲ ಹೋಗೋ
ಟೋಟಲ್ ಆಯ್ತು ಸರ್, ಕೊಡಿ. ಸರಿ ಸರ್,
ಅಪಾರ್ಟ್ಮೆಂಟ್ಸ್
ಅಪಾರ್ಟ್ಮೆಂಟ್ಸ್ ಇದೆ, ಎಷ್ಟು ಕೆರೆ ಬರುತ್ತೆ,
ಆಯ್ತು ಸರ್, ಆಯ್ತು ಸರ್. 35 ಕೆರೆ ಬರುತ್ತೆ ಸರ್.
ಎಷ್ಟು ಕೆರೆ ಕ್ಲೀನ್ ಮಾಡಿಸಿದ್ದೀರಾ?
ನಿಮ್ಮ ಲೆವೆಲ್
ಆಯ್ತು ಸರ್.
ಯಾವುದೂ ಇಲ್ಲ.
ಅಲ್ಲಲ್ಲ, ನಾವು ಯಾವುದು ಕ್ಲೀನ್ ಮಾಡಿಸಿಲ್ಲ ಸರ್. ಎವ್ರಿ ಮಂತ್ ಮಾನಿಟರಿಂಗ್ ಮಾಡ್ತೀವಿ ಸರ್.
ಮಾನಿಟರ್ ಸುಮ್ಮನೆ ನೋಡ್ಕೊಂಬರ್ದಾ?
ಅಲ್ಲ ಅಲ್ಲ, ಸ್ಯಾಂಪಲ್ ಕಲೆಕ್ಟ್ ಮಾಡಿ ರಿಪೋರ್ಟ್ಸ್.
ಆಯ್ತು, ಅದು ಹಂಗೆ ಇರುತ್ತೆ.
ಇಲ್ಲ ಇಲ್ಲ ಸರ್, ಡಿಪಾರ್ಟ್ಮೆಂಟ್ಗೆ ಕಮ್ಯುನಿಕೇಟ್ ಮಾಡ್ತೀವಿ.
ಅಲ್ಲ, ಎವರಿ ಮಂತ್ ಎಷ್ಟು ದಿವಸ ಮಾಡಿದ್ರಿ ಕೆರೆಗಳು sample?
ಮೈನರ್ ಇರಿಗೇಷನ್ಗೂ ಕೊಡ್ತೇವೆ Sir. Every month ಒಂದೇ ದಿವಸ
Every month 35.
ನೀವು 12 ತಿಂಗಳು 12 ಸಲ ಮಾಡಿದ್ರು, ಒಂದು ತಿಂಗಳು ಒಂದು ಸಲ.
ಮಾಡಿ. ಹೌದು ಸರ್.
ಏನು improvement from last year this year? No improvement. ಏನೋ ಇದೆಯಾ ಸರ್?
ಅಲ್ಲ,
ರಿಫಾರ್ಮೇಶನ್ ಆಯ್ತಾ ಅಂತ ಕೇಳ್ತಾರೆ ಸಾಹೇಬ್ರು.
ಇಂಪ್ರೂವ್ಮೆಂಟ್ ಆಗಿದೆಯಾ?
ರಿನೋವೇಷನ್ ಆಗ್ತಾ ಇದೆ ಸರ್, ಆಗ್ತಾ ಇದೆ, ರಿನೋವೇಷನ್ ಆಗ್ತಾ ಇದೆ ಸರ್. ನಾವು
ಯಾವ ಕೆರೆ ಬರುತ್ತೆ ನಿಮ್ಮಲ್ಲಿ? ಎಲ್ಲಿದೆ ಬೋರ್ಡ್ ಎಲ್ಲಿದೆ?
ಕೆರೆಗಳು
ಅಲ್ಲ, ಪೊಲ್ಯೂಷನ್ ಕಡಿಮೆ ಆಗಿದೆಯನ್ರಿ? ಲಾಸ್ಟ್ ಏನಿತ್ತು ನಿಮ್ದು ಕೌಂಟ್ಸ್, ಈಗ ಕೌಂಟ್ಗೆ ಕಂಪ್ಯಾರಿಟಿವ್ಲಿ ಅದನ್ನ ಕೇಳ್ತಾರ ಸಾಹೇಬ್ರು.
ಇಲ್ಲ ಇಲ್ಲ ಸರ್, ಕೆಲವೊಂದೆಲ್ಲ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಇಂಪ್ರೂವ್ಮೆಂಟ್ ಇದೆಯಾ? ಇಲ್ಲ.
ಇಂಪ್ರೂವ್ಮೆಂಟ್ ಇದೆ ಸರ್,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಮಾನಿಟರಿಂಗ್?
ಪ್ರತಿ ವರ್ಷ ಮಾಡ್ತಾ ಇದ್ದಾರೆ.
ಅಂದಾಜು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ? ಈ ಆಫೀಸ್ ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
ಇದು ಸುಮಾರು 10-12 ವರ್ಷದಿಂದ ಇದೆ ಸರ್.
12 ವರ್ಷ ಮಾನಿಟರ್ ಮಾಡ್ತಾ ಇದ್ದಾರೆ, ನೋ ಚೇಂಜ್.
ಇಲ್ಲ, ಚೇಂಜ್ ಆಗಿದೆ ಸರ್, ಚೇಂಜ್ ಆಗ್ತಾ ಇದೆ ಸರ್, ಖಂಡಿತ ಚೇಂಜ್ ಆಗಿದೆ.
1986 ಆ್ಯಕ್ಟು ಮೇಲೆ ಅವ್ರು 86 ಇಂದ ಮಾಡ್ತಾ ಇದ್ದಾರೆ. ಏರ್ ಆ್ಯಕ್ಟು, ವಾಟರ್ ಆ್ಯಕ್ಟು ಎಲ್ಲ.
ಸುಮಾರು ಕೆರೆಗಳು ರಿಜುವಿನೇಷನ್ ಆನೇಕಲ್ನಲ್ಲಿ ಆಗಿದೆ ಸರ್.
ಇವಾಗ ಇದು ನಿಮ್ಗೆ ಆನೇಕಲ್ ಬರುತ್ತಾ?
ಹೌದು ಸರ್, ಆನೇಕಲ್ನಲ್ಲಿ 2 ತಾಲೂಕು ಬರುತ್ತೆ ಸರ್.
ಎಷ್ಟು ಕೆರೆಗಳು ಟೋಟ್ಲು?
ಸರ್ 35 ಕೆರೆಗಳು ಸರ್. ನಮ್ಮದು ಕಸಬಾ ಹೋಬಳಿ ಮತ್ತು ಸರ್ಜಾಪುರ ಹೋಬಳಿ ಸರ್.
35 ಕೆರೆ ಆಯಿತು. ಇಲ್ಲಿ 35 ಕೆರೆ ಎಷ್ಟು ರೀಜನರೇಟ್ ಆಗಿದೆ
ಸರ್ ಒಂದು 22, 23 ಆಗಿದೆ.
ಕೊಡಿ, ಎಷ್ಟು ಕೊಡಿ, ಇಷ್ಟು ಆಗಿದೆ, ಇಷ್ಟು ಪೊಲ್ಯೂಟ್ ಇದೆ, ಎಷ್ಟು ದಿವಸ ಬೇಕಾದ್ರೆ ಕ್ಲೀನ್ ಮಾಡೋಕ್ಕೆ, ಅದು ಬಾಕಿ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್,
ಆಮೇಲೆ ಎಷ್ಟು ಹಾಸ್ಪಿಟ್ಲ್ ಬರ್ತಾರೆ ನಿಮಗೆ, ಹಾಸ್ಪಿಟ್ಲ್ ಎಷ್ಟು ಕ್ಲೀನ್ ಆಗಿದೆ ಎಲ್ಲ ಕೊಡಿ.
ಆಯ್ತು ಸರ್, ಆಯ್ತು ಸರ್.
ಕ್ರಿಮಿನಲ್ ಕೇಸ್ ರೆಕಮೆಂಡೇಶನ್.